ಮಾಡ್ತೀಯಾ? ಏನ್ ಮಾಡ್ತೀಯಾ?
ಹಾ, ನೀವೇನ್ ಮಾಡ್ತೀರಾ?
ನೀನ್ ಏನ್ ಮಾಡ್ತೀಯ? ಕೆಟ್ಟ ಏನ್ ಮಾಡ್ತೀಯಾ?
ನೀವೇನ್ ಮಾಡ್ತೀರಾ?
ಸರ್, ನಿಮ್ಮ ಫೋನ್ ಇದೆಯಾ?
ನೀವೇನ್ ಮಾಡ್ತೀರಾ?
ಫೋನ್ ಇದೆಯಾ ನಿಮ್ಮದು?
ನೀವೇನ್ ಮಾಡ್ತೀರಾ? ಓ, ಹೋಗ್ತೀನಿ ಗುರು, ಹೋಗ್ತೀನಿ.
ಮಾಡಿ, ವಿಡಿಯೋ ಮಾಡಿ.
ನೀನ್ ಬೇರೆಯವ್ರು ಜೋರ್ ಮಾಡ್ದಂಗೆ ನನಗೆ ಮಾಡ್ಬೇಡ.
ಹೋಗಪ್ಪ, ನೀನ್ ಹೋಗೋಣ ಆಯ್ತು, ನೀನ್ ಹೋಗೋಣ ಆಯ್ತು, ಕರ್ಕೊಂಡು ಹೋಗೋಣ ಆಯ್ತು.
ವಿಡಿಯೋ ಮಾಡಿ, ನೀವು ಎದ್ಕೋಬೇಡಿ.
ಎತ್ಕೊಂಡು ಎಲ್ಲ ಅವ್ನು ಹೋಯ್ತಾ ಇರ್ಬೇಕು. ಒಂದ್ ನಿಮಿಷ ನಿಂತ್ಕೊಂಬೇಡ್ರಿ. ನನ್ನ ಫೋನಲ್ಲಿ ಒಳ್ಳೆ ಮಾತಲ್ಲಿ ಹೇಳಿದೀನಿ ತಾನೇ ನಾನು. ಕ್ಲಿಯರ್ ಆಗಿ ಅವ್ರು ಯಾವನು ಬರಬಾರ್ದು ಅಂತ. ಯಾಕೆ ಈ ಕೆಲಸ ಮಾಡ್ತೀರಾ?
ಮನೆ ಹತ್ರ ಹೋಗಿದ್ದೆ, ಯಾವ ಕೆಲಸನೂ ಆಗಲಿಲ್ಲ. ನಾನು ವೀಡಿಯೋ ರೆಕಾರ್ಡ್ ಮಾಡೋದೈತಪ್ಪ. ಅವ್ರ ಕೈ ಕಾಲಿರೋರು ಹೊಡೆದ್ರು ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಪರ್ಸೆಲ್ಲ ಕಿತ್ತಾಕಿ ಹೊಡೆದಿದ್ದಾನೆ. ಅದಕ್ಕೆ ಇವಾಗ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾಯಿದ್ದೀನಿ. ಇವಾಗ ನಾನೇ ಕಾಲ್ ಮಾಡಿಬಿಟ್ಟು ಅವ್ರನ್ನ ಕರೆಸ್ತೀನಿ. ಒನ್ ಟೂಗೆ ಕಾಲ್ ಮಾಡಿದ್ದೀನಿ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ.
ಮೇಲ್ ಟಾಪ್. ನಾನು ವಾಸ್ಕಲ್ ಅಂತ ಇಟ್ಬಿಟ್ಟು ತೆಗೇನಂದ್ರೆ ಅಂದ್ರೆ ಈ ಬೀಮ್ ಇತ್ತಲ್ಲ, ನಮ್ಗೆ ಅವಾಗ ಅಂದಾಜು ಸಿಕ್ಕಿಲ್ಲ.
ಎತ್ಕೊಂಡು ಎಲ್ಲ ಅವ್ನು ಹೋಯ್ತಾ ಇರ್ಬೇಕು. ಒಂದ್ ನಿಮಿಷ ನಿಂತ್ಕೊಂಬೇಡ್ರಿ. ನನ್ನ ಫೋನಲ್ಲಿ ಒಳ್ಳೆ ಮಾತಲ್ಲಿ ಹೇಳಿದೀನಿ ತಾನೇ ನಾನು. ಕ್ಲಿಯರ್ ಆಗಿ ಅವ್ರು ಯಾವನು ಬರಬಾರ್ದು ಅಂತ. ಯಾಕೆ ಈ ಕೆಲಸ ಮಾಡ್ತೀರಾ? ಎತ್ಕೊಂಬೇಡ್ರಿ ಎಲ್ಲ.
ಇಡಿ ಇಡಿ, ಅಲ್ಲ ಇಡಿ, ಅಲ್ಲ ಇಡಿ.
ಬೇಗ ನೀನ್ ಚೆಪ್ಪ ಐತೆ, ಇದೆಲ್ಲ ಎತ್ಕೊ. ಇದೆಲ್ಲ ಎತ್ಕೊ. ಕೆಲಸ ಮಾಡ್ತಾ ಇದೀಯಾ
ಫೋನ್ ಮಾಡ್ತೀನಿ, ಪೊಲೀಸವ್ರಿಗೆ ಫೋನ್ ಮಾಡ್ತೀನಿ.
ನಿಂಗೆ?
ನೀವೇನ್ ಯಾರಿಗೆ ಆರ್ಡರ್ ಮಾಡ್ತಾ ಇದ್ದೀರಾ?
ಕೆಲಸ ನಿಲ್ಸುತ್ತ
ಕೆಲಸ ಮಾಡೋರ್ ಮೇಲೆ ಯಾಕೆ ಎಗ್ರಾಡ್ತಾ ಇರೋದು?
ಖಂಡಿತ ನಿಲ್ಸಿದೀವಿ.
ನಿಲ್ಸು. ಏ ನಿಲ್ಸಪ್ಪ,
ಕೆಲಸ ಮಾಡೋರ್ ಮೇಲೆ ಜಗಳ ಮಾಡಿ ಕಳ್ಸೋದು.
ಎತ್ಕೊಂಡು ಹೋಯ್ತಾ ಇರ್ಬೇಕಷ್ಟೇ ಇವಾಗ.
ಯಜಮಾನ್ರು ಹೇಳಿದಕ್ಕೆ ನಾನು ನಿಲ್ಸಿದ್ದೀನಿ ಸರ್.
ನಿಲ್ಸ್ಬೇಕು ಹೇಳಿ.
ಕೆಲಸ ಎಲ್ಲ ಹಾಳು ಮಾಡಿಬಿಟ್ಟು ಎಲ್ಲ ರೋಡ್ ಬೀಳ್ಸಿ.
ಕಳ್ಸ ಆಚೆ ಅಡಿಕೆ.
ನನ್ ತಂಟೆಗೆ ಬಂದ್ರೆ ನಾನ್ ಬಿಡೋದಿಲ್ಲ, ಗೊತ್ತಾಯ್ತಾ? ಅವೆಲ್ಲ ನಡೆಯೋದಿಲ್ಲ ನಮ್ಮ ಹತ್ರ.
ಸರ್,
ಏ ಮಾಡಲೇ ಆಯ್ತಲ್ಲ ನೋಡೋಣಲ್ಲೇ ನೋಡೋ.
ಏ, ಅವೆಲ್ಲ ನಿಲ್ಸ್ಬಿಡಿ, ನನ್ನ ಹತ್ರ ಬರ್ಬೇಡ.
ನನಗೆ ರೇಗಿಸ್ಬೇಡ. ನಾನು ಕೆಲಸ ಬಿಟ್ಟು ಬಂದಿದ್ದೀನಿ.
ಸರ್ ಬನ್ನಿ.
ನಾನು ಹೇಳ್ದೆ, ಒಳ್ಳೆ ಮಾತಲ್ಲಿ ನಾನು ಹೇಳ್ದೆ.
ಆಯ್ತು ಸರ್, ನಿಮ್ಮ ಇರುತ್ತೆ, ನಿಮ್ ಪರ್ಸನಲ್ ಇರುತ್ತೆ, ನಂಗೆ ಬೇಡ.
ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇಲ್ವಾ?
ಸರಿ ಸರ್, ನಾನು ಹೇಳ್ತಾ ನಾನು ಈಗ ಮಾಡ್ತಾ ಇದೀವಿ ಈಗ.
ಕೆಲಸ ನಿಲ್ಸು ಅಂತ. ನೀನ್ ಯಾಕೆ ಹೊಡೆದೆ ಗೋಡೆನ? ಗೋಡೆಗೆ ಹೊಡೆದೆ ನೀನು?
ನಮಗ್ ಗೊತ್ತಿಲ್ಲ ರೀ, ಕಾಂಟ್ರಾಕ್ಟ್ ಕೊಟ್ಟಿದ್ರು, ಮಾಡಿದೀವಿ.
ಯಾವ ಕಾಂಟ್ರಾಕ್ಟು?
ಅವ್ರು ಅವ್ರದ್ದು ಮನೆ
ಒಂದು
ಸರ್ ಬನ್ನಿ
ಗೊತ್ತಿಲ್ಲ.
ಆಯ್ತು, ಒಂದು ಕಾಂಟ್ರಾಕ್ಟ್
ಬನ್ನಿ. ದುಡ್ಡು ಕೊಟ್ಟು
ಹೌದು
ತಗೋಬೇಕಾರೆ, ಒಂದ್ ನಿಮಿಷ, ಒಂದು ಕಾಂಟ್ರಾಕ್ಟ್ ತಗೋಬೇಕಾರೆ
ತಂದಿರೋ ನಾನು ನಿಮ್ಮನ್ನ.
ಹಾ, ನಮಗ್ ಗೊತ್ತಿಲ್ಲ ಸರ್, ನಮಗ್ ಗೊತ್ತಿಲ್ಲ, ಹೇಳಿಲ್ಲ.
ಲಿಟಿಗೇಷನ್ ಇದೆಯಾ ಅಲ್ವಾ ಅಂತ ನೀವು ಕ್ಲಿಯರ್ ಮಾಡ್ಕೊಳಲ್ವಾ? ಅವ್ರು ಹೇಳಿದ್ರು ತಾನೆ.
ಅವರೇ ಇಪ್ಪತ್ನಾಲ್ಕು ಅಡಿ ಕಟ್ಕೊಳ್ಳಿ ಅಂದ್ರೆ ಇವ್ರು ಮೂವತ್ತ ಮೂವತ್ನಾಲ್ಕು ಅಡಿ ಕಟ್ಕೊಂಡ್ರು
ಹೌದು, ಹೇಳಿದ್ಕೆ ಮಾಡಿರೋದು.
ಫೋನಲ್ಲಿ ಏನ್ ಹೇಳ್ದೆ ನಾನು?
ಅಷ್ಟೇ.
ಫೋನಲ್ಲಿ ಏನ್ ಹೇಳ್ದೆ ನಾನು?
ಸರಿ, ನಿಲ್ಸಿದ್ವಲ್ಲ ನಾವು.
ಯಾವ ನಿಲ್ಸ ಇವತ್ತಾಗ ಬಂದ ಕೆಲ್ಸಕ್ಕೆ?
ಹೌದು, ಅವ್ರು ಹೇಳಿದ್ರು
ಇವತ್ತಾಗ
ಸರ್,
ಬಂದಿದೀವಿ ಸರ್.
ನನ್ನ ನಿಲ್ಸಿದ್ರು ತಾನೆ.
ದುಡ್ಡು ಕೊಟ್ಟಿರೋ ನಾನು.
ಸರ್, ಜೋರ್ ಮಾಡ್ಬೇಡಿ, ಮಾತಾಡಿ, ಬೇಡ ಅಂತ ಹೇಳಲ್ಲ.
ನಾನು ಹೇಳ್ದ್ನಾ? ನಾನೇ ನನ್ನ ಪೊಲೀಸ್ ಏ ಒಂದ್ ನಿಮಿಷ ಇರ್ರಿ.
ನನ್ನ ತಂಟೆಗೆ ನನ್ನ ತಂಟೆಗೆ ಬಂದ್ರೆ ಕತೆ ಬೇರೆ ಆಗತ್ತೆ.
ತೀರ್ಮಾನ ಆಗೋವರೆಗೂ ತೀರ್ಮಾನ ಆಗೋವರೆಗೂ ಹಾ ಏನೇ ಮಾಡ್ಬರ್ತೀಯಾ? ಏನ್ ಮಾಡ್ತೀಯಾ?
ಹಾ, ನೀವೇನ್ ಮಾಡ್ತೀರಾ?
ನೀನ್ ಏನ್ ಮಾಡ್ತೀಯ? ಕೆಟ್ಟ ಏನ್ ಮಾಡ್ತೀಯಾ?
ನೀವೇನ್ ಮಾಡ್ತೀರಾ?
ಸರ್, ನಿಮ್ಮ ಫೋನ್ ಇದೆಯಾ?
ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ?
ಫೋನ್ ಇದೆಯಾ ನಿಮ್ಮದು?
ಓ, ಹೋಗ್ತೀನಿ ಗುರು, ಹೋಗ್ತೀನಿ.
ಮಾಡಿ, ವಿಡಿಯೋ ಮಾಡಿ.
ನೀನ್ ಬೇರೆಯವ್ರು ಜೋರ್ ಮಾಡ್ದಂಗೆ
ಹೋಗಪ್ಪ, ನೀನ್ ಹೋಗೋಣ ಆಯ್ತು,
ವಿಡಿಯೋ ಮಾಡಿ, ನೀವು
ನನಗೆ ಮಾಡ್ಬೇಡ.
ನೀನ್ ಹೋಗೋಣ ಆಯ್ತು, ಕರ್ಕೊಂಡು ಹೋಗೋಣ ಆಯ್ತು.
ಎದ್ಕೋಬೇಡಿ.
ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ
ನೆನ್ನೆ ಒಳ್ಳೆ ಮಾತಲ್ಲಿ ನಾನು ಹೇಳಿದ್ದೀನಿ,
ಸರ್, ಸರ್,
ನಾನ್ ನಿಮಗೆ ಒಳ್ಳೆ ಮಾತಲ್ಲಿ ನಾನ್ ನಿಮಗೆ ಒಳ್ಳೆ
ಒಳ್ಳೆ ಮಾತಲ್ಲಿ ಹೇಳಿದ್ದೀನಿ ನಾನು.
ಸರ್ ಹೋಗ್ಬೇಡಿ, ಬನ್ನಿ ಇಲ್ಲಿ.
ಮಾತಲ್ಲಿ ಹೇಳ್ತೀನಿ.
ಏನು ಏನು ತಗೊಂಡೋಗಿ ಅಣ್ಣ,
ನಾವು ಹೋಗ್ತೀವಿ, ನೀಟಾಗಿ ಮಾತಾಡು. ನೀವು ನೀವು ಹೊಡೆದಾಡ್ಕೊಳ್ಳಿ.
ಒಡಿಯಕ್ ಹೋಗಿದ್ಯಾ ಅಲ್ಲಿ ಒಡಿಯಕ್ಕೆ?
ಹಾ, ಹೆಂಗ್ ಬೇಕಂಗ್ ಮಾತಾಡಿದ್ರೆ ಪಿಕ್ಚರ್ ಬಿಡಿಸ್ಬಿಡ್ತೀನಿ ಆಮೇಲೆ.
ತಗೊಂಡೋಗೋಣ, ಈಗಲೇ ಹೇಳ್ತಾ ಇದೀನಲ್ಲ, ತಗೊಂಡೋಗೋಣ, ತಗೊಂಡೋಗೋಣ ಆಯ್ತು,
ಆಯ್ತು, ತೆಗಿತಾ ಇದೀನಿ.
ಸರ್, ದುಡ್ಡು
ತಗೊಂಡೋಗಿ
ಹಾ,
ಕೊಟ್ಟಿರೋ ನಾನು,
ತಗೊಂಡೋಗಿ.
ಪಿಕ್ಚರ್ ಬಿಡಿಸ್ಬಿಡ್ತೀನಿ ನನ್ ತಂಟೆಗೆ ಬಂದ್ರೆ.
ಬನ್ನಿ ಬನ್ನಿ. ದುಡ್ಡು ಕೊಟ್ಟಿರೋ ನಾನು.
ನನಗೂ ನಿಮ್ಗೂ ಸಂಬಂಧ ಇಲ್ಲ ಮೇಡಮ್.
ಸರ್ ಬನ್ನಿ, ನಾವು ದುಡ್ಡು ಕೊಟ್ಟಿರೋದು,
ನೀವ್ ನೀವ್ ಏನಾರು ಮಾಡ್ಕೊಳ್ಳಿ.
ಏಳಾಯ್ತು, ಐದು ನಿಮಿಷ ಆಯ್ತು, ಹತ್ತು
ಬನ್ನಿ ಬನ್ನಿ
ನೀವು ನೀವು ನೀವು
ನಿಮಿಷ ಆಯ್ತು, ತಗೊಂಡು ಹೋಗಿ ಇನ್ಮೇಲೆ
ಬನ್ನಿ ಬನ್ನಿ
ನಿಮ್ಮ ಅಣ್ಣ ಏನಾರು
ತಗೊಂಡೋಗ್ಬೇಕಷ್ಟೇ ಆಯ್ತಾ?
ಬನ್ನಿ ಬನ್ನಿ ಬನ್ನಿ.
ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಇವ್ರದ್ದು ಇವ್ರದ್ದು ಇವ್ರು ಜಾಸ್ತಿ ಆಯ್ತು, ಇವ್ರದ್ದು ಜಾಸ್ತಿ ಆಯ್ತು.
ಏನ್ ನಾನೇನ್ ಜಾಸ್ತಿ ಮಾತಾಡಿಲ್ಲ.
ಆಗಿಲ್ಲ ಅಂದರೆ ಈ ಕಡೆ ಹೊರಗಡೆ ಒಂದು ಕಾಲು ಎಕರೆ.
ಹ್ಮ್.
ಇದು.